ವಾಯ್ಸ್ ಹೇಗೆ ಕೇಳಿಸ್ತತೆ ಅಂತ ಗೊತ್ತಿಲ್ಲ, ನಾನು ಮನೇಲಿ ಹೋದ್ಮೇಲೆ ಚೆಕ್ ಮಾಡಬೇಕಾಗುತ್ತೆ. ನಾವು ಲೇಕ್ ಹತ್ರ ಬಂದಿದ್ದೀವಿ. ಏನಪ್ಪ ಇದು ಲ್ಯಾವೆಂಡರ್ದು ಫಾರ್ಮ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಯ್ಯೋ ನೋಡಿದ್ರಿ ಅಲ್ವಾ, ಎಲ್ಲೋ ಹೋಗಕ್ಕೆ ಅಂತ ಬಂದ್ವಿ, ಬಟ್ ಎಲ್ಲೋ ಹೋಗೋ ಥರ ಆಗೋಯ್ತು ವೆದರಿಂದ. ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲಿ ಈ ಥರ ಆಗುತ್ತೆ. ಶೇರ್ ಮಾಡ್ತೀನಿ. ಇಲ್ಲಿ ಲೇಕ್ ಅಂತೂ ನೋಡ್ತಾ ಇರ್ಬೋದು, ಇಷ್ಟು ನೀರು ಜಾಸ್ತಿ ಬಂದ್ಬಿಟ್ಟಿದೆ ಅಲ್ವಾ ರೀ ಇಲ್ಲಿ ಎಲ್ಲ. ಇಲ್ಲಿ ಬೋಟಿಂಗ್ ಕೂಡ ಮಾಡಿದ್ವಿ ನಾವು ಲಾಸ್ಟ್ ಟೈಮ್ ಬಂದಾಗ, ಚೆನ್ನಾಗಿತ್ತು. ಅದೇ ಪೆಟಲಿಂಗ್ ಮಾಡೋದು ನಾವೇನೆ. ಬಟ್ ಇವಾಗ ಪೆಟಲಿಂಗ್ ಮಾಡೋ ಬೋಟನ್ನು ಕೂಡ ತೆಗೆದ್ಬಿಟ್ಟಿದ್ದಾರೆ, ನೀರೆಲ್ಲ ಜಾಸ್ತಿ ಬಂದಿರೋದ್ರಿಂದ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ. ಚಿನ್ನೋ ಹಾಯ್ ಮೇಡಮ್, ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು?
ಹಾಯ್. ಇವತ್ತು ಇದು ಲಾನ್
ಲ್ಯಾವೆಂಡರ್ ಫಾರ್ಮ್ಗೆ ಹೋಗೋಣ.
ಲ್ಯಾವೆಂಡರ್ ಫಾರ್ಮ್ಗೆ ಹೋಗೋಣ.
ಇವತ್ತು ಹೆಡ್ ಬಾತ್ ಮಾಡಿಸಿದ್ದೆ ನೋಡಿ, ಅವಳು ಕೂದಲು ಫುಲ್ ಕರ್ಲಿ ಹೇರ್ ಇರೋದ್ರಿಂದ, ತುಂಬಾ ತಿಕ್ಕಾಗಿರೋದ್ರಿಂದ ಡ್ರೈ ಆಗೋದಕ್ಕೆ ಲೇಟ್ ಆಗುತ್ತೆ, ಮತ್ತೆ ಹೇರ್ ಡ್ರೈನು ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವಳು ಎದ್ದಿದ್ದು ಲೇಟ್ ಆಗಿತ್ತು. ಹಾಗಾಗಿ ಹಾಗೆ ಇವತ್ತು ಕೂದಲು ಬಿಟ್ಟಿದ್ದೀನಿ. ಟೆಂಪ್ರೇಚರ್ ಕೂಡ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಫುಲ್ ಸನ್ನಿ ಇವತ್ತು, ಫಿಫ್ಟೀನ್ ಡಿಗ್ರಿ ಇದೆ. ಚಳಿ ಚಳಿ ಮಾತ್ರ ಜಾಸ್ತಿನೇ ಇರುತ್ತೆ. ಫಿಫ್ಟೀನ್ ಡಿಗ್ರಿ ಇದೆ, ಬಿಸಿಲು ತುಂಬಾನೇ ಚೆನ್ನಾಗಿ ಬಂದಿದೆ. ಫುಲ್ಲು ಕ್ಲಿಯರ್ ಸ್ಕೈ ಇದ್ದು ಬಿಸಿಲು ಅಷ್ಟು ಹೊಡಿತಾ ಇದ್ರು ಚಳಿ ಮಾತ್ರ ತುಂಬಾನೇ ಇದೆ, ಗಾಳಿನೂ ಕೂಡ ಹಾಗೆ ಇದೆ. ಓಕೆ, ಇವಾಗ ಲ್ಯಾವೆಂಡರ್ ಫಾರ್ಮ್ಗೆ ಹೇಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ ನಮ್ಮ ಜೊತೆಗೆ. ಹಾಗೆ ಹೊಸದಾಗಿ ನೀವು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ, ನನ್ನ ಹೆಸರು ಕಾವ್ಯ, ನಾನು ಆಸ್ಟ್ರೇಲಿಯಾದಿಂದ ಕನ್ನಡ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹೇಗಿದೆ ಲ್ಯಾವೆಂಡರ್ ಫಾರ್ಮ್ ಅಂತ ನೋಡ್ಕೊಂಡು ಬರೋಣ ಬನ್ನಿ, ಹೋಗೋಣ ಚಿನ್ನೋ.
ನಡಿ. ಇವತ್ತು ಫ್ರೈಡೇ. ಇಲ್ಲಿ ಆ್ಯಕ್ಚುಲಿ ನಾವು ಸ್ಯಾಟರ್ಡೇ ಟೈಮ್ ಎಲ್ಲಾದರೂ ಔಟ್ಸೈಡ್ ಹೋಗೋದನ್ನ ಇಟ್ಕೊತಿದ್ವಿ, ಟ್ರಿಪ್ ಹೋಗೋದು, ಪಿಕ್ನಿಕ್ ಹೋಗೋದು ಏನಾಗಿದ್ರು ಸ್ಯಾಟರ್ಡೆ ಸಂಡೇ ಇಟ್ಕೊತ, ಸಂಡೇ ಇಟ್ಕೊತಿರ್ಲಿಲ್ಲ, ಸ್ಯಾಟರ್ಡೆ ಇಟ್ಕೊತಿದ್ವಿ. ಇವತ್ತು ಫುಲ್ ಸನ್ನಿ ಇದ್ದಿದ್ರಿಂದ ನಾವು ಇವತ್ತೇ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಆಲ್ಮೋಸ್ಟ್ ಈಗಾಗಲೇ ಲೆವೆನ್ ತರ್ಟಿ ಆಯಿತು. ನಾಳೆ ಫುಲ್ಲು ಮಳೆ, ನಾಳೆ ನಾಡಿದ್ದು ಎರಡು ದಿನನೂ ತುಂಬ ಮಳೆ ಇದೆ. ಇವತ್ತೇ ಹೋಗ್ತಾ ಇದ್ದೀವಿ. ಹೋಗೋಣ ಚಿನ್ನು. ಇವಾಗ ನಿಂಗೆ ಇಷ್ಟನಾ ಲ್ಯಾವೆಂಡರ್ ಫಾರ್ಮ್ ನೋಡೋಕ್ಕೆ? ಹೇಗಿರುತ್ತೆ ಅಂತ ಗೊತ್ತಾ? ಗೊತ್ತಿಲ್ಲ, ಇವಾಗ ಹೋಗಿ ತೋರಿಸ್ತೀನಿ ಬಾ.
ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಯಾವಾಗಲೂ ಪ್ಲ್ಯಾನ್ ಮಾಡ್ಕೊಂಡಿರಬಾರ್ದು. ಯಾಕೆ ಅಂತ ಈ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ನಾವು ಹೊರಟಿದ್ದು ಲ್ಯಾವೆಂಡರ್ ಫಾರ್ಮ್ಗೆ ಅಂತ ಹೇಳಿ ಫಿಕ್ಸ್ ಆಗಿ ಎಲ್ಲ ಊಟ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೊರಟಿದ್ವಿ. ಬಟ್ ಹೋಗ್ತಾ ಹೋಗ್ತಾ ವಿಪರೀತ ಗಾಳಿ, ಮಳೆ, ಮೋಡ ಸ್ಟಾರ್ಟ್ ಆಗೋಯ್ತು. ನಾವೊಂದು ಫಿಫ್ಟಿ ಕಿಲೋಮೀಟರಷ್ಟು ದೂರ ಹೋಗಿದ್ವಿ. ನಮಗೆ ಕಾರ್ ಮುಂದಕ್ಕೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ತುಂಬಾ ಗಾಳಿ ಹೊಡಿತಿತ್ತು. ಆ ಕಡೆ ಎಲ್ಲ ಫುಲ್ಲು ಬೈಲ್ ಥರ ಇರೋದು ಇರೋ ಜಾಗ ಅದು. ಹಾಗಾಗಿ ನಾವು ಅರ್ಧಕ್ಕೆ ವಾಪಸ್ ಬಂದ್ಬಿಟ್ವಿ, ತುಂಬ ಗಾಳಿ ಇದ್ದಿದ್ದರಿಂದ. ಯಾವಾಗಲೂ ಅಷ್ಟೇ, ನಾವು ಏನು ಅಂದ್ಕೊಂಡಿರ್ತೀವಿ ಅದು ಆಗಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಹಾಗೆ ನಾವು ಇಲ್ಲಿ ಹೊರಟು ಬಂದಾಗ ಈ ಜಾಗಕ್ಕೆ ಹೋಗಲಿಲ್ಲ ಅಂತ ಬೇಜಾರಾಯಿತು. ಹಾಗಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಮುಂದೆ ಬೇರೆ ಜಾಗ ಹುಡ್ಕೋಣ ಅಂತ ಹೇಳಿ ನಾವು ಇವಾಗ ಈ ಜಾಗಕ್ಕೆ ಬಂದಿದ್ದೀವಿ.
ಹಿಂದೆ ನೋಡ್ತಾ ಇದ್ದೀರಾ, ಹಿಂದೆ ನೋಡ್ತಾ ಇದ್ದೀರಾ ಅಲ್ವಾ, ಸಿಕ್ಕಾಪಟ್ಟೆ ಗಾಳಿ. ಆ ವಾಯ್ಸ್ ಹೇಗೆ ಕೇಳಿಸ್ತತೆ ಅಂತ ಗೊತ್ತಿಲ್ಲ, ನಾನು ಮನೇಲಿ ಹೋದ್ಮೇಲೆ ಚೆಕ್ ಮಾಡ್ಬೇಕಾಗುತ್ತೆ. ಆ ನಾವು ಲೇಕ್ ಹತ್ರ ಬಂದಿದ್ದೀವಿ. ಏನಪ್ಪ ಇದು ಲ್ಯಾವೆಂಡರ್ದು ಫಾರ್ಮ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಲೇಕ್ ಹತ್ರ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಅಪ್ಪ ಎಷ್ಟು ಗಾಳಿ ಬೀಸ್ತಾ ಇದೆ ನೋಡಿ. ಕಾರ್ ಹತ್ರ ಹೊಂಟೋಗ್ಬಿಡೋಣ. ಸಿಕ್ಕಾಪಟ್ಟೆ ಗಾಳಿ, ಬಿಸಿಲು ಬಿಸಿಲು ನೋಡಿ, ಕ್ಲಿಯರ್ ಸ್ಕೈನೇ ಇದೆ, ಆದ್ರೂ ತುಂಬಾನೇ ಚಳಿ, ಗಾಳಿ ಅಂತೂ ಸಖತ್ತಾಗಿ ಹೊಡಿತಾ ಇದೆ. ಆ, ನಾವು ಆಕ್ಚುಲಿ ಲ್ಯಾವೆಂಡರ್ ಫಾರ್ಮ್ಗೆ ಅಂತ ಹೋಗೋಕೆ ಅಂತ ಬಂದ್ವಿ. ಬಟ್ ಏನಾಯ್ತು ಅಂದ್ರೆ, ವೆದರ್ನ ನಾನು ಅಲ್ಲಿ ಲ್ಯಾವೆಂಡರ್ ಫಾರ್ಮ್ ಅಲ್ಲಿ ಹೇಗಿದೆ ಅಂತ ಚೆಕ್ ಮಾಡಿಲ್ಲ. ನಾವಿರೋಂಥ ಜಾಗದಲ್ಲಿ ಚೆಕ್ ಮಾಡಿದಾಗ ಫುಲ್ ಸನ್ನಿ ಅಂತ ಇತ್ತು. ಸೊ ಹಾಗಾಗಿ ನಾನು ಲ್ಯಾವೆಂಡರ್ ಫಾರ್ಮ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಹೋದ್ರೆ ಫುಲ್ಲು ಕ್ಲೌಡ್, ಮೋಡ ಅಂದ್ರೆ ಮೋಡ. ನಾವು ಹೋಗಿ ಟಿಕೆಟ್ ತಗೊಂಡು ನೋಡಕ್ ಹೋದ್ರು ಚಳಿ, ನೋಡಕ್ಕೂ ಆಗೋದಿಲ್ಲ ಈ ಮಗುನ ಇಟ್ಕೊಂಡು. ಸೊ ಹಾಗಾಗಿ ಬೇಡ ಅಂತ ಒಂದ್ ಫಿಫ್ಟಿ ಕಿಲೋಮೀಟರ್ ಅಷ್ಟು ದೂರ ಹೋಗಿದ್ವಿ. ವೆದರ್ನ ಚೆಕ್ ಮಾಡಿದ್ವಿ ಅಲ್ಲಿ ನಿಂತ್ಕೊಂಡು. ಫುಲ್ ಇವತ್ತೆಲ್ಲ ಕ್ಲೌಡಿ ಅಂತಾನೆ ಇತ್ತು. ಹಾಗಾಗಿ ಗಾಳಿ ಕೂಡ ತುಂಬಾನೇ ಇದೆ ಇವತ್ತು. ಆ ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವಿ. ಮತ್ತೆ ಮನೆಗೆ ಹೋಗೋದಕ್ಕೆ ಬೋರ್ ಅನಿಸ್ತಾ ಇತ್ತು. ಹಾಗಾಗಿ ಬೇರೆ ಕಡೆ ಎಲ್ಲಾದ್ರೂ ಹೋಗೋಣ ಅಂತ ನೋಡಿದಾಗ ವೆದರ್ ಇಲ್ಲಿ ಚೆಕ್ ಮಾಡಿದ್ವಿ. ಈಗ ನಾವು ಬಂದಿರೋಂಥ ಜಾಗ ಬಲಾರಾಟ್. ಇಲ್ಲಿ ಚೆಕ್ ಮಾಡಿದಕ್ಕೆ ಇಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಅಂದ್ರೆ ಬಿಸಿಲು ಮೋಡ ಆ ತರ ಇದೆ ಅಂತ ಗೊತ್ತಾಯ್ತು. ಹಾಗಾಗಿ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇಲ್ಲಿ ಸುತ್ತಮುತ್ತ ಜಾಗ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದೀವಿ.
ಇಲ್ಲಿ ಒಂದು ಲೇಕ್ ಇದೆ, ನಿಂತ್ಕೊಳಕ್ಕೂ ಆಯ್ತಿಲ್ಲ, ಮಾತಾಡೋಕ್ಕೂ ಆಯ್ತಿಲ್ಲ, ಫುಲ್ಲು ಕೋಲ್ಡು, ಚಳಿ ಗಾಳಿ ಅಷ್ಟು ಹೊಡಿತಾ ಇದೆ. ಸದ್ಯಕ್ಕೆ ಏನು ಜಾಗ ನಾವು ನೋಡ್ತೀವಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ನೋಡಿದ್ರಿ ಅಲ್ವಾ ಎಷ್ಟು ಗಾಳಿ ಇತ್ತು ಅಂತ ಅಂದ್ಬಿಟ್ಟು ನನಗೆ ಅಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೂ ಆಗ್ತಿರ್ಲಿಲ್ಲ. ನಾನು ಕೆಳಗಡೆ ಇಳಿದೆ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು, ಈ ಜಾಗ ನೀರ ಹತ್ರ ಎಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ಚಳಿ ಗಾಳಿ ತುಂಬಾ ಇತ್ತು. ಇವಾಗ ಸೆವೆನ್ ಡಿಗ್ರಿ ಏನೋ ಇತ್ತು ನಾವು ಇಲ್ಲಿಗೆ ಬಂದಾಗಂತೂ. ಎಷ್ಟು ಗಾಳಿ ಬೀಸ್ತಿತ್ತು ಅಂತ ಅಂದರೆ ಅದು ವಿಡಿಯೋ ನೋಡಿದ್ರೆ ಅಷ್ಟು ಗೊತ್ತಾಗೋದಿಲ್ಲ, ಬಟ್ ರಿಯಲ್ ಆಗಂತೂ ಸಿಕ್ಕಾಬಟ್ಟೆ ಗಾಳಿ. ನಾವು ಕಾರ್ ಡ್ರೈವ್ ಮಾಡ್ತಾ ಇದ್ದರೆ ಕಾರೇ ಶೇಕ್ ಆಗ್ತಾ ಇತ್ತು, ಅಷ್ಟು ಗಾಳಿ ಹೊಡಿತಿತ್ತು. ಸ್ವಲ್ಪ ಹೊತ್ತಾದಮೇಲೆ ಈ ಸೈಡು ಬಲಾರಟ್ ಸೈಡ್ ಬಂದಾದಮೇಲೆ ಒಂದು ಸ್ವಲ್ಪ ಕಮ್ಮಿ ಆಯಿತು. ನಾವು ಹೋಗಿದ್ದು ಲ್ಯಾವೆಂಡರ್ ಫಾರ್ಮ್ ಹತ್ರ ಅಂತೂ ಸಿಕ್ಕಾಬಟ್ಟೆ ಗಾಳಿ ಅಂದರೆ ಗಾಳಿ, ಮಳೆ, ಫುಲ್ಲು ಕತ್ಲು ಆಗ್ಬಿಟ್ಟಿತ್ತು, ಮೋಡ. ಹಾಗಾಗಿ ಅಲ್ಲಿಗೆ ಹೋದ್ರೂ ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ಇವಾಗ ನಾವು ಅಷ್ಟು ದುಡ್ಡು ಕೊಟ್ಟು ಒಳಗಡೆ ಎಂಟ್ರೆನ್ಸ್ ತೊಗೊಂಡು ಹೋದ್ರೂ ಅಲ್ಲಿ ಏನು ನೋಡೋದಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ವಾಪಸ್ ಬಂದಿದ್ವಿ. ಇಲ್ಲಿ ವೆದರ್ ಚೆಕ್ ಮಾಡಿದಾಗ ಒಂದು ಸ್ವಲ್ಪ ಬಿಸಿಲು ಚೆನ್ನಾಗಿತ್ತು, ಹಾಗಾಗಿ ಈ ಜಾಗಕ್ಕೆ ಬಂದಿದ್ದೀವಿ.
ಏನ್ ಗೊತ್ತಾ, ನಾನಿವತ್ತು ನನ್ ಮಗ್ಳಿಗೆ ಲ್ಯಾವೆಂಡರ್ ಕಲರ್ ಡ್ರೆಸ್ ಹಾಕಿ ಲ್ಯಾವೆಂಡರ್ ಫಾರ್ಮ್ ಕರ್ಕೊಂಡು ಹೋಗೋಣ ಅಂತ ಆಸೆಯಿಂದ ಬಂದ್ವಿ. ಪಾಪ ನನ್ ಮಗಳು ಕೂಡ ಆಸೆಯಿಂದ ಇದ್ಲು, ಅವಳಿಗೆ ಗೊತ್ತಿಲ್ಲ, ಮಲ್ಕೊಂಡ್ಬಿಟ್ಟಿದ್ಲು. ಯಾಕ್ ಮಮ್ಮಿ ಲ್ಯಾವೆಂಡರ್ ಫಾರ್ಮ್ಗೆ ಹೋಗಿಲ್ವಾ ಅಂತ ಕೇಳ್ತಾ ಇದ್ದಾಳೆ ಎದ್ದಾದ್ಮೇಲೆ. ಅಲ್ಲಿ ತುಂಬಾ ಮಳೆ ಜಾಸ್ತಿ ಮತ್ತೆ ಮೋಡ ಜಾಸ್ತಿ, ಹೋಗಕ್ ಆಗ್ತಾನೂ ಇರ್ಲಿಲ್ಲ ನಾವ್ ಹೋಗಿ ಅಂತ ಹೇಳ್ಬಿಟ್ಟು. ಆ ನೆಕ್ಸ್ಟ್ ಯಾವಾಗಾದ್ರೂ ಹೋದಾಗ ತೋರಿಸ್ತೀನಿ ನಿಮ್ಮೆಲ್ಲರಿಗೂ ಕೂಡ. ಓಕೆನಾ ಚಿನ್ನು, ನಿನ್ಗೂ ನೆಕ್ಸ್ಟ್ ಹೋದಾಗ ತೋರ್ಸೋಣ. ಆ ಇವತ್ತು ಆ ನನ್ ಮಗ್ಳಿಗೂ ಪಾಪ ಲ್ಯಾವೆಂಡರ್ ಫಾರ್ಮ್ ಅಲ್ಲಿ ಅವಳಿಗೆ ನಿಲ್ಸ್ಬಿಟ್ಟು ಅಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸೀನರಿ ಎಲ್ಲಾನುವೆ. ಅದಕ್ಕೆ ಅಲ್ಲಿ ಅವಳಿಗೂ ಅದೇ ಕಲರ್ ಡ್ರೆಸ್ ಹಾಕಿದ್ರೆ ಇನ್ನ ಚೆನ್ನಾಗಿರುತ್ತೆ ಫೋಟೋಗೆಲ್ಲಾನು ಅಂತ ಹೇಳ್ಬಿಟ್ಟು ಹಾಕಿದ್ದೆ. ಬಟ್ ಏನ್ ಮಾಡಕ್ಕಾಗುತ್ತೆ, ವೆದರ್ ಯಾವಾಗ ಕೈ ಕೊಡುತ್ತೆ ಅಂತ ಗೊತ್ತಿಲ್ಲ. ಅದ್ರಲ್ಲೂ ಮೆಲ್ಬೋರ್ನ್ ಅಲ್ಲಿ ಒಂದೇ ದಿನದಲ್ಲಿ ಮಳೆ, ಗಾಳಿ, ಚಳಿ, ಬಿಸಿಲು ಎಲ್ಲಾನು ನೋಡ್ಬೋದು, ಆ ತರ ಇರುತ್ತೆ. ಆ, ನಾವ್ ಬರುವಾಗ ನೋಡಿದ್ರೆ ಫುಲ್ ಸನ್ನಿ ಇತ್ತು, ಆ ತರ ಆಯ್ತು. ಆ ನೆಕ್ಸ್ಟ್ ಯಾವಾಗಾದ್ರು ಹೋದಾಗ ನಿಮ್ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಇಲ್ಲಿ ಲೇಕ್ ಅಂತೂ ನೋಡ್ತಾ ಇರ್ಬೋದು, ಇಷ್ಟು ನೀರು ಜಾಸ್ತಿ ಬಂದ್ಬಿಟ್ಟಿದೆ ಅಲ್ವಾ ರೀ ಇಲ್ಲಿ ಎಲ್ಲ. ಇಲ್ಲಿ ಬೋಟಿಂಗ್ ಕೂಡ ಮಾಡಿದ್ವಿ ನಾವು ಲಾಸ್ಟ್ ಟೈಮ್ ಬಂದಾಗ, ಚೆನ್ನಾಗಿತ್ತು. ಅದೇ ಪೆಟಲಿಂಗ್ ಮಾಡೋದು ನಾವೇನೆ. ಬಟ್ ಇವಾಗ ಪೆಟಲಿಂಗ್ ಮಾಡೋ ಬೋಟನ್ನು ಕೂಡ ತೆಗೆದ್ಬಿಟ್ಟಿದ್ದಾರೆ, ನೀರೆಲ್ಲ ಜಾಸ್ತಿ ಬಂದಿರೋದ್ರಿಂದ.
ಇನ್ನು ಈ ಲೇಕ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಜಾಗಕ್ಕೆ ನಾವು ಒಂದು ಮೂರ್ನಾಲ್ಕು ಸಲ ಅಂತೂ ಬಂದಿದ್ದೀನಿ. ಇಲ್ಲಿ ಸುತ್ತಮುತ್ತ ಜಾಗ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ಬೋಟ್ ಪೆಟಲಿಂಗ್ ಕೂಡ ನಾವು ಮಾಡ್ಬೋದು. ಇಲ್ಲಿ ಕ್ಯಾಂಪ್ ಕೂಡ ಹಾಕೊಂಡಿರ್ತಾರೆ ಬೋಟ್ ಪೆಟಲಿಂಗ್ದು. ಬಟ್ ಇವಾಗೇನೋ ಇಲ್ಲ ಇಲ್ಲಿ, ಯಾಕೆಂದರೆ ನೀರು ತುಂಬ ಬಂದಿರೋದ್ರಿಂದ ತೆಗೆದುಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಮನೆಗಳೆಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ಇದು ಒಂದು ಹಳ್ಳಿ, ಹಳ್ಳಿ ಅಂದರೆ ಒಂದು ಟೌನ್ ಥರ ಇದು. ಇಲ್ಲಿ ಹಳೆ ಮನೆಗಳೆಲ್ಲ ತುಂಬಾ ಇರುತ್ತೆ. ತುಂಬಾ ಹಳೇದಾಗಿರೋದು ಮನೆಯನ್ನು ಇಲ್ಲಿ ಒಡೆಯೋದಕ್ಕೆ ಬಿಡಲ್ಲ, ಒಂದು ಹಿಸ್ಟ್ರಿ ಥರ ಹಾಗೆ ಉಳಿಸ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಟ್ಟಿರ್ತಾರೆ. ಯಾಕೆ ಅಂದರೆ ಹಳೆ ಮನೆಗಳನ್ನ ಒಡೆಯೋದು ತುಂಬ ಚಾನ್ಸಸ್ ಕಮ್ಮಿ ಇಲ್ಲೆಲ್ಲನೂ. ಹಾಗಾಗಿ ಹಳೆ ಮನೆಗಳೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಬರ್ಡ್ ನೋಡ್ತಾ ಇದ್ದೀರಾ ಅಲ್ವಾ, ಇದು ಮ್ಯಾಕ್ಪೈ ಅಂತ ಹೇಳಿ ಈ ಬರ್ಡ್ದು ನೇಮ್ ಬಂದ್ಬಿಟ್ಟು. ನಾವು ಈಗ ಬೇರೆ ಲೇಕ್ ಹತ್ರ ಬಂದಿದ್ದೀವಿ.
ಈಗ ಸ್ವಲ್ಪ ಗಾಳಿ ಎಲ್ಲ ಕಮ್ಮಿ ಆಗಿದೆ. ನಾವು ಇವಾಗ ಆ ಕಡೆ ಬೇರೆ ಕಡೆ ಬೇರೆ ಲೇಕ್ ಹತ್ರ ಹೋಗಿದ್ವಿ, ಇವಾಗ ಇನ್ನೊಂದು ಲೇಕ್ ಹತ್ರ ಬಂದಿದ್ದೀವಿ. ಇದು ನೋಡ್ತಾ ಇರ್ಬೋದು, ಈ ಲೇಕ್ ಹತ್ರ ಅಲ್ಲಿ ತುಂಬಾನೇ ನೀರು ಜಾಸ್ತಿನೇ ಬಂದಿತ್ತು. ಇಲ್ಲೊಂದು ಸ್ವಲ್ಪ ಅಷ್ಟು ನೀರೇನಿಲ್ಲ. ಇನ್ನು ಸುತ್ತಮುತ್ತ ಜಾಗ ಎಲ್ಲ ನೋಡಿ ಯಾವ ಥರ ಇದೆ. ಆಮೇಲೆ ಇಲ್ಲಿ ವಾಟರ್ ಕಲರ್ ಕೂಡ ಚೇಂಜ್ ಇದೆ. ನಾವು ಅಲ್ಲಿ ನೋಡಿದಾಗ ಬೇರೆ ಕಲರ್ ಅಂತ ಅನಿಸ್ತಿತ್ತು ಸ್ವಲ್ಪ. ಇಲ್ಲೂ ಕೂಡ ಒಂದು ಕ್ಲಿಯರ್ ಆಗಿದೆ ವಾಟರು, ತುಂಬಾನೇ ಚೆನ್ನಾಗಿದೆ ಇದು. ಸುತ್ತಮುತ್ತ ಜಾಗನೂ ಕೂಡ ಇಲ್ಲಿ ಇಷ್ಟೇ ಚೆನ್ನಾಗಿದೆ. ಅಲ್ಲಿ ನಿಮಗೆ ದೂರದಲ್ಲಿ ಒಂದು ಮನೆ ಕಾಣಿಸ್ತಿರ್ಬೋದು, ಅಲ್ಲಿ ನೋಡ್ತಿರ್ಬೋದು, ಅದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಿಮಗೆ ಝೂಮ್ ಮಾಡಿ ನಿಮಗೂ ಕೂಡ ತೋರಿಸ್ತೀನಿ ನೋಡಿ.
ವಿಡಿಯೋದಲ್ಲಿ ತೋರಿಸಿದಾಗ ಅಷ್ಟು ಗೊತ್ತಾಗಲಿಲ್ಲ, ಹಾಗಾಗಿ ನಿಮ್ಮೆಲ್ಲರಿಗೂ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಕಾಣ್ತಿರೋಂಥ ಮನೆ ನನಗೆ ತುಂಬಾ ಇಷ್ಟ ಆಯಿತು, ಏನೋ ಒಂಥರ ಅಟ್ರಾಕ್ಷನ್ ಆಗಿತ್ತು. ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ಬಟ್ ರಿಯಲ್ಲಾಗಿ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ ಮನೆ. ಹಾಗಾಗಿ ಅದೊಂದು ವಿಡಿಯೋ ತೊಗೊಳ್ಳೋಣ ಅಂತ ತೊಗೊಂಡೆ. ಇಲ್ಲಿ ಬರ್ಡ್ಸ್ಗಳು ಸೀಗಲ್ಲು ಮತ್ತು ಮ್ಯಾಕ್ಪೈ ಆ ಥರ ಬರ್ಡ್ಸ್ಗಳೆಲ್ಲ ತುಂಬಾ ಇರುತ್ತೆ ಇಲ್ಲಿ ನೀರತ್ರ. ಅದು ನೋಡೋದಕ್ಕೇ ಒಂದು ತುಂಬ ಬ್ಯೂಟಿಫುಲ್ ಅಂತ ಅನಿಸ್ತಿತ್ತು ನನಗೆ. ಆ ಮನೆ ಅಂತೂ ಒಂದು ಅಟ್ರಾಕ್ಷನ್ ಥರ ಅನಿಸ್ಬಿಡ್ತು, ತುಂಬಾ ಇಷ್ಟ ಆಯಿತು. ನಾವು ಅಂದ್ಕೊಂಡಿದ್ದ ಜಾಗಕ್ಕೆ ಹೋಗಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬೇಜಾರಾಯಿತು. ಯಾಕೆ ಅಂದರೆ ನಾವು ಬೆಳಗ್ಗೆನೇ ಬೇಗ ಮನೇಲಿ ಎಲ್ಲ ಆ ಜಾಗಕ್ಕೆ ಹೋಗಬೇಕು ಅಂತ ಪ್ರಿಪೇರ್ ಆಗಿ ಬಂದಿದ್ವಿ. ಬಟ್ ಆಲ್ಮೋಸ್ಟ್ ಹತ್ತತ್ರ ಅರ್ಧ ದಾರಿಗೆ ಹೋಗ್ಬಿಟ್ಟು ಆ ಥರ ಹೋಗೋಕ್ಕಾಗಲಿಲ್ವಲ್ಲ ಅಂತ ತುಂಬಾ ಬೇಜಾರಾಯಿತು. ನಮ್ಮ ಲೈಫಲ್ಲೂ ಹಂಗೆ ಅಂದ್ಕೊಂಡಿರ್ತೀವಿ, ಕೆಲವೊಂದು ಸಲ ಈ ಕೆಲಸ ಆಗುತ್ತೆ ಮತ್ತು ನಾವು ಇದೇ ಥರ ಇರಬೇಕು ಅಂತ ಅಂದ್ಕೊಂಡಿರ್ತೀವಿ. ಅದು ಆಗದೇ ಇದ್ದಾಗ ಎಷ್ಟು ಬೇಜಾರು ಅನಿಸುತ್ತೆ ಅಂತ ಆ ಟೈಮಲ್ಲಿ ಗೊತ್ತಾಗುತ್ತೆ ಅಲ್ವಾ. ಬಟ್ ಹಾಗಂತ ನಾವು ಸುಮ್ಮನೆನೂ ಇರೋದಕ್ಕಾಗೋದಿಲ್ಲ, ಅದೇ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ಮುಂದೆ ಏನು ದಾರಿ ಸಿಗುತ್ತೆ ಮತ್ತು ಏನು ಮಾಡ್ಬೋದು ಅನ್ನೋ ಒಂದು ಪ್ಲ್ಯಾನ್ನ ನಾವು ಹುಡುಕ್ತಾ ಇರಬೇಕಾಗುತ್ತೆ. ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತ ಬೇಜಾರಾಯಿತು. ಬಟ್ ಬೇಜಾರಾದಾಗ ನಾನು ಅಲ್ಲಿ ವೀಡಿಯೋನೂ ಮಾಡೋಕ್ಕೆ ಹೋಗಲಿಲ್ಲ. ಹಾಗಾಗಿ ಸ್ವಲ್ಪ ಮುಂದೆ ಬಂದು ಎಲ್ಲಿಗೆ ಹೋಗ್ಬೋದು ಮತ್ತು ಏನು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿ ನಾವು ಈ ಜಾಗಕ್ಕೆ ಬಂದ್ವಿ. ಹಾಗೆ ಏನೇ ಒಂದು ಅಂದ್ಕೊಂಡಿರೋದು ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋದೆ, ಮುಂದೆ ದಾರಿನ ಹುಡುಕ್ಬೇಕಾಗುತ್ತೆ ಅಲ್ವಾ. ಹಾಗೆ ಇಲ್ಲಿ ದೂರದಲ್ಲಿ ನೋಡ್ತಿರ್ಬೋದು, ಬೋಟ್ ಥರ ಇದೆ ನೋಡೋದಕ್ಕೆ. ಏನು ಅಂತ ತೋರಿಸ್ತೀನಿ ಬನ್ನಿ ಹತ್ರ ಹೋಗಿ. ಹಾಗೆ ಇದು ನೋಡೋದಕ್ಕೆ ಬೋಟ್ ಥರ ಇದೆ ಅಂತ ಬಂದೆ ನಾನು ಕೂಡ ದೂರದಿಂದ. ಬಟ್ ಇದು ಬೋಟ್ ಅಲ್ಲ, ಆ ನೀರೊಳಗೆ ಕಳೆ ಎಲ್ಲ ಬೆಳೆದಿರುತ್ತೆ ನೋಡಿ, ಅದನ್ನೆಲ್ಲ ಕ್ಲೀನ್ ಮಾಡೋ ಅಂಥ ಮಿಷಿನ್ ಇದು. ನೋಡೋದಕ್ಕೆ ಬೋಟ್ ಥರನೇ ಇದೆ. ಹಾಗಾಗಿ ನೋಡೋಣ ಏನಿದು ಅಂತ ಬಂದೆ. ಹತ್ರ ಬಂದಮೇಲೆ ಗೊತ್ತಾಯಿತು ಅದು ಕಳೆ ಎಲ್ಲ ಕ್ಲೀನ್ ಮಾಡಿ ಮತ್ತು ವಾಟರ್ ಎಲ್ಲ ಕ್ಲೀನ್ ಮಾಡೋ ಅಂಥ ಮಿಷಿನ್ ಅಂತ ಅಂದ್ಬಿಟ್ಟು.
ಕೆಲವೊಂದು ದಿನ ಇಲ್ಲಿ ಗಾಳಿ ಬರುತ್ತೆ, ಹೇಗಿರುತ್ತೆ ಅಪ್ಪ ಅಂತ ಅಂದರೆ ನಮ್ಮೂರಲ್ಲಿ ಇಂಡಿಯಾದಲ್ಲಾದರೆ ನಾವು ಅದನ್ನು ಬಿರುಗಾಳಿನ ಅಂತ ತಿಳ್ಕೊಂಬಿಡ್ತೀವಿ, ಅಷ್ಟು ಜೋರು ಗಾಳಿ ಬರುತ್ತೆ. ಬಟ್ ಇಲ್ಲಿರೋ ಮರಗಳು ಎಷ್ಟು ಸ್ಟ್ರಾಂಗ್ ಅಂತ ಅಂದರೆ ಅಷ್ಟೆಲ್ಲ ಗಾಳಿ ಬೀಸಿದ್ರು ಒಂದು ಸ್ವಲ್ಪನೂ ಅಲ್ಲಾಡೋದೇ ಇಲ್ಲ, ಆ ಥರ ಇರುತ್ತೆ ಇಲ್ಲಿ ಮರಗಳಾಗಿರ್ಬೋದು, ಮನೆಗಳು ಎಲ್ಲ ವುಡ್ಡಲ್ಲೇ ಇರುತ್ತೆ ಮನೆಗಳು, ಬಟ್ ಆದರೂ ಕೂಡ ತುಂಬ ಸ್ಟ್ರಾಂಗ್ ಆಗೇ ಇರುತ್ತೆ. ಕೆಲವೊಂದು ಕಡೆ ಫಾರೆಸ್ಟ್ ಸೈಡು ಅಲ್ಲಿ ಇಲ್ಲಿ ಹೋದಾಗ ನೋಡ್ತೀವಿ, ತುಂಬ ಹಳೇ ಮರಗಳಿದ್ದರೆ ಮಾತ್ರ ಕೆಳಗಡೆ ಎಲ್ಲೋ ಅಪರೂಪ ಒಂದೊಂದು ಬಿದ್ದಿರುತ್ತೆ ಅಷ್ಟೇ. ಎಷ್ಟು ಜೋರು ಗಾಳಿ ಹೊಡಿತಾ ಇರುತ್ತೆ, ಆದರೂ ಕೂಡ ತುಂಬ ಸ್ಟ್ರಾಂಗ್ ಇದೆ ಆಸ್ಟ್ರೇಲಿಯಾದಲ್ಲಿ ಮರಗಳಂತೂ. ಹಾಗೆ ನಾವು ಅಲ್ಲಿಂದ ಮುಗಿಸ್ಕೊಂಡು ಬರೋ ಟೈಮಲ್ಲಿ ಇಲ್ಲಿ ಒಂದು ಶಾಪಿಂಗ್ ಸೆಂಟರ್ಗೆ ಬಂದಿದ್ದೀವಿ. ಆಲ್ಮೋಸ್ಟ್ ನಾವು ಈ ಬಲಾರಟ್ಗೆ ಏನು ಜಾಗಕ್ಕೆ ಬರ್ತೀವಿ, ಆ ಜಾಗಕ್ಕೆ ಬಂದಾಗೆಲ್ಲ ಈ ಶಾಪಿಂಗ್ ಮಾಲಿಗೆ ಬರ್ತಾನೆ ಇರ್ತೀವಿ. ಯಾಕೆಂದರೆ ಈ ಥರ ಹಳ್ಳಿ ಕಡೆ ಬಂದಾಗ ಆಫರ್ಗಳು ತುಂಬಾ ಇರುತ್ತೆ. ಹಾಗಾಗಿ ಏನಾದರೂ ಆಫರಲ್ಲಿ ಸಿಗುತ್ತಾ ಅಂತ ನೋಡೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಡ್ರೆಸ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲೆಲ್ಲ ಒಂದು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಆ ಥರ ಆಫರಲ್ಲಿ ಇರುತ್ತೆ, ಹಾಗಾಗಿ ನೋಡೋಣ ಅಂತ ಬಂದಿದ್ವಿ. ತೊಗೊಂಡೆ ಒಂದೆರಡು ಡ್ರೆಸ್ ಕೂಡ ತೊಗೊಂಡೆ, ಚೆನ್ನಾಗಿತ್ತು, ಕಮ್ಮಿನೇ ಇದೆ ಅಂತ ಏನು ಕಾಸ್ಟ್ಲಿ ಏನು ಇರಲಿಲ್ಲ. ಎಲ್ಲ ಒಂದು twenty dollar, thirty dollar, fifteen dollar ಆ ಥರ ಇತ್ತು. ಹಾಗಾಗಿ ನನಗಿಷ್ಟ ಆಗಿರೋದ್ರಲ್ಲಿ ಒಂದೆರಡು ಡ್ರೆಸ್ನ ಮತ್ತು ನನ್ನ ಮಗಳಿಗೂ ಕೂಡ ತೊಗೊಂಡ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಏನು ಬೇಕೋ ಅದನ್ನು ಅವರು ಕೂಡ ಪರ್ಚೇಸ್ ಮಾಡಿದ್ರು. ಹಾಗೆ ಇಲ್ಲೆಲ್ಲ ಯಾವುದೇ ಒಂದು ಶಾಪಿಂಗ್ ಸೆಂಟ್ರಿಗೆ ಹೋದರೂ ಮಕ್ಳುಗಳಿಗೆ ಒಂದು ಪ್ಲೇ ಏರಿಯಾ ಥರ ಮಾಡಿರ್ತಾರೆ ಆಟ ಆಡೋದಕ್ಕೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ವಿಂಟರ್ ಟೈಮಲ್ಲಿ ಮಳೆ ಬರುವಾಗ ಗಾಳಿ ಇರುವಾಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಮಕ್ಳುಗಳಿಗೆ ಒಳಗೆ ಇದ್ದು ಬೋರ್ ಅನ್ಸಿದಾಗ ಈ ಥರ ಒಂದು ಶಾಪಿಂಗ್ ಸೆಂಟ್ರ್ ಕರ್ಕೊಬಂದು ಸ್ವಲ್ಪ ಹೊತ್ತು ನಾವು ರಿಲ್ಯಾಕ್ಸ್ ಆಗಿ ಅವ್ರಿಗೂ ಕೂಡ ಆಟ ಆಡೋದಕ್ಕೆ ಬಿಟ್ಟರೆ ಬೇರೆ ಮಕ್ಳುಗಳ ಜೊತೆ ಸೇರಿಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಯಾವುದೇ ಒಂದು ಶಾಪಿಂಗ್ ಸೆಂಟ್ರಿಗೆ ಹೋದರೂ ಒಂದು ಚಿಕ್ಕದಾಗಾದರೂ ಸರಿ ಈ ಥರ ಪ್ಲೇಯಿಂಗ್ ಏರಿಯಾ ಥರ ಚೆನ್ನಾಗಿ ಮಾಡಿರ್ತಾರೆ ಇಲ್ಲೆಲ್ಲ, ಅದಕ್ಕೂ ಫ್ರೀಯಾಗಿರುತ್ತೆ. ಹಾಗಾಗಿ ಮಕ್ಳುಗಳು ತುಂಬ ಖುಷಿಯಾಗಿರ್ತಾರೆ. ದೊಡ್ಡವರು ಕೂಡ ಅದೇ ಥರ ಇಲ್ಲಿ ಕರ್ಕೊಂಡು ಬಂದು ಆಟ ಆಡ್ಸೋದಕ್ಕೆ ಮಕ್ಳುಗಳಿಗೆ ತುಂಬಾ ಹೆಲ್ಪ್ ಮಾಡ್ತಾರೆ.
ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನೋಡಿದ್ರಿ ಅಲ್ವಾ, ಎಲ್ಲೋ ಹೋಗಕ್ಕೆ ಅಂತ ಬಂದ್ವಿ, ಬಟ್ ಎಲ್ಲೋ ಹೋಗೋ ಥರ ಆಗೋಯ್ತು ವೆದರಿಂದ. ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲಿ ಈ ಥರ ಆಗುತ್ತೆ. ಲಾಸ್ಟಲ್ಲಿ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಬಲಾರಟಲ್ಲೆಲ್ಲ ರೌಂಡ್ ಹೊಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ಮತ್ತೆ ಊಟ ಎಲ್ಲ ತೊಗೊಂಡೋಗಿದ್ವಿ. ಅಲ್ಲೇ ಲಂಚ್ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತೆ ಮಗುಗೂ ಊಟ ಮಾಡಿಸ್ಬಿಟ್ಟು ಇಲ್ಲಿ ಒಂದು ಶಾಪಿಂಗ್ ಸೆಂಟರ್ಗೆ ಬಂದಿದ್ವಿ. ಆ ಒಂದೆರಡು ಡ್ರೆಸ್ಸು ಮತ್ತೆ ಮಗುಗೆ ನಮಗೆ ಎಲ್ಲ ತಗೊಂಡು ಶಾಪಿಂಗ್ ಎಲ್ಲ ಮುಗಿಸಿದ್ವಿ. ನನ್ನ ಮಗ್ ನನ್ನ ಮಗಳು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡ್ಕೊಳಕ್ಕೆ ಅಂತ ಬಂದಿದ್ಲು, ಅದಕ್ಕೆ ಅಂತ ಹೇಳಿ ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ ಇಲ್ಲಿ. ಆ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮತ್ತೊಂದು ಹೊಸ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.